ಮಗಳನ್ನೇ ಕೊಲೆಗೈದ ತಾಯಿ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಚೆನ್ನನಹಳ್ಳಿಕೊಪ್ಪಲು ಗ್ರಾಮದಲ್ಲಿ ನೀರಿನಲ್ಲೇ ಮುಳುಗಿಸಿ ಮಗುವನ್ನು ಕೊಲೆಗೈದ ತಾಯಿ ತಾನು ಆತ್ಮಹತ್ಯೆ ನಾಟಕ ಮಾಡಿ ಇದೀಗ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿರುವ ಘಟನೆ ನಡೆದಿದೆ. ಹಾಸನ ಮೂಲದ ಶ್ವೇತಾ 36 ವರ್ಷ ಹಾಗೂ ಶಿವಮೊಗ್ಗ ಮೂಲದ ರಘು 7 ವರ್ಷಗಳ ಹಿಂದೆ ಮದುವೆಯಾಗಿತ್ತು.
2 ವರ್ಷ ಚೆನ್ನಾಗಿದ್ದು, ಅವಳ ಕ್ಯಾರೆಕ್ಟರ್ ಸರಿ ಇರ್ಲಿಲ್ಲ. ಮನೆ ಬಿಟ್ಟು ಮನೆ ಬಿಟ್ಟು ಹೋಗ್ತಾ ಇದ್ಲು. ಅವ್ರ ಅಕ್ತಿರೆಲ್ಲ ಸಪೋರ್ಟ್ ಮಾಡಿಕೊಂಡು ನಮಗೆ ನಮ್ಮ ಅಮ್ಮಂಗೆ ಎಲ್ಲರಿಗೂ ಗಲಾಟೆ ಮಾಡಿ ಹೊಡೆದಿದ್ದಾರೆ. ಆಮೇಲೆ ಮೊನ್ನೆ ರೀಸೆಂಟ್ ಆಗಿ ಒಂದು 4 ವರ್ಷ ಮನೆಗೆ ಬಂದಿದ್ದಿಲ್ಲ ಅವಳು. ಹೋದ ವರ್ಷ 2023 4 2024 ಜುಲೈ ತಿಂಗಳಲ್ಲಿ ಬಂದ್ಬಿಟ್ಟು ನನ್ನ ಮಗುನ್ ನೋಡ್ಕೊಂಡಿಲ್ಲ. ನಮ್ಮ ಅಮ್ಮಂಗೆಲ್ಲ ಹೊಡೆದು ಬಡ್ದು ಸ್ಟೇಷನ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದೀವಿ. ನಿನ್ನೆ 5ನೇ ತಾರೀಕು ಹೋಗ್ತೀನಿ ಅಂತ ಅನ್ಕೊಂಡು ಬೆಂಗಳೂರು ಬಿಟ್ಟು ಬಂದಿದ್ದಾಳೆ. 8ನೇ ತಾರೀಕಲ್ಲಿ ನಿನ್ನೆ ಹಿರಿ ಸಭೆಗೆ ನಿನ್ನೆ ಬಂದಿರೋದಂತೆ. ಎಲ್ಲಿ ಹೋಗಿದ್ಲು ಅವಳು? ಅವ್ರ ಅಕ್ತಿರ್ ಸಪೋರ್ಟ್ ಇದೆ ಸರ್. ಅವ್ರ ಅಕ್ತಿರ್ ಕಾರಣದಿಂದ, ಅವ್ರ ಅಕ್ತಿರ್ ಸಪೋರ್ಟ್ ಇಲ್ಲಲ್ಲ ಅವಳು ಏನೂ ಮಾಡಿಲ್ಲ. ಇವತ್ತು ನನ್ನ ಮಗು ಸಾಯಿಸಿದಾಳೆ. ಇವತ್ತು ಅವಳು ಯಾವ್ದೇ ಕಾರಣಕ್ಕೂ ಬಿಡಬಾರ್ದು, ಅವಳನ್ನ ಶಿಕ್ಷೆ ಆಗ್ಲೇಬೇಕು.
ಕೊಲೆ ಮಾಡಿ ತಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದು ಕೂಗಾಡಿದಾಗ ತಾಯಿಯನ್ನು ಗ್ರಾಮಸ್ಥರು ಪೊಲೀಸರಿಗೆ ಮಗುವನ್ನು ಆಸ್ಪತ್ರೆಗೆ ಸೇರಿಸುವಷ್ಟರಲ್ಲೇ ಸಾವನ್ನಪ್ಪಿದೆ. ತನ್ನ ಪತ್ನಿ ಸರಿ ಇರಲಿಲ್ಲ, ಅವಳ ಅಕ್ರಮ ಸಂಬಂಧಕ್ಕೆ ಮಗಳನ್ನು ಕೊಂದಿದ್ದಾಳೆ ಎಂದು ಪತಿ ಆರೋಪಿಸಿದ್ದಾರೆ.
ನನ್ನ ಮಗುನ ನಿನ್ನೆ 8ನೇ ತಾರೀಕಿಗೆ 5ನೇ ತಾರೀಕಲ್ಲಿ ಗುರುವಾರ ಕರ್ಕೊಂಡೋಗಿ ಇವತ್ತು ಮಣ್ಣು ಮಾಡಿದಾಳೆ. ಇವತ್ತು ಇದೆ ಸರ್, ಸ್ಟೇಷನ್ ಎಲ್ಲ ಕಂಪ್ಲೇಂಟ್ ಆಗಿದೆ, ಮಾಜೂರು ಕೂಡ ಆಗಿದೆ. ನೀರೊಳಗಡೆ ಒಂದು ಮಂಡಿ ಉದ್ದ ನೀರಿಲ್ಲ ಅದು, ಅದ್ರೊಳಗಡೆ ಮಗುನ ಮುಳುಗಿಸಿ ಸಾಯಿಸಿದಾಳಂತೆ.
ಈಗ ರೀಸೆಂಟ್ ಆಗಿ ಏನೋ ಮತ್ತೆ ನಿಮ್ದು ಊರಿಗೆ ಕಳಿಸಿದ್ರು, ರಾಜ್ಯ ಸಂಧಾನ ಮಾಡಿ.
ಅಂದ್ರೆ ಅದು ಮಗುನ ಕರ್ಕೊಂಡು ಹೋಗಿದ್ಲು ಅವಳೇನೆ ಹೊತ್ಕೊಂಡೋಗಿ. ಅವ್ರ ಬಾವ ಫೋನ್ ಮಾಡ್ಬಿಟ್ಟು ಮಗು ಅವಳ ಹತ್ರ ಇರ್ತಾ ಇಲ್ಲ, ಬಂದ್ ಕರ್ಕೊಂಡೋಗಿ ಅಂತ ಅನ್ಕೊಂಡು ಜನವರಿಲಿ ನಾನೇ ಹೋಗಿ ಕರ್ಕೊಂಡ್ ಬಂದೆ ಮಗುನ. ಅದಾದ್ಮೇಲೆ ಹೋಗೋದು ಬರೋದು ಕರ್ಕೊಂಡು ಹೋಗ್ತಿದ್ಲು ಬರ್ತಿದ್ಲು. ಹಂಗೇನೆ ನೈಟಿಲಿ ಇದ್ಲು ಸರ್. ನಾನು ಡ್ಯೂಟಿಗೆ ಹೋಗ್ಬೇಕಾಗಿತ್ತು 5ನೇ ತಾರೀಕಲ್ಲಿ 8:30 ಸುಮಾರಲ್ಲಿ. ನಾನು ಪೆಪ್ಸಿ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀನಿ.
ನೀವೇನ್ ಕೆಲಸ ಮಾಡ್ತೀರಿ?
ನಾನು ಬೆಂಗಳೂರಲ್ಲಿ ನೆಲಮಂಗಲ ಪ್ಲಾಂಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
ಬೆಂಗಳೂರಲ್ಲೇ? ಓಕೆ.
ನಾನು ಮಗುನ ನೈಟಿಲ್ಲೇ ಕರ್ಕೊಂಡು ಹೋದ್ಲು. ಕರ್ಕೊಂಡ್ ಬರ್ತಾಳೆ ಅನ್ಕೊಂಡು ನನ್ ಪಡಿ ನಾನು ಡ್ಯೂಟಿಗೆ ಹೋದೆ. ಇವತ್ತು 2 ದಿವಸ 3 ದಿವಸ ಆದ್ಮೇಲೆ ನನ್ನ ಮಗು ಏನಾಗಿ ಸಿಕ್ಕಿದೆ ಇವತ್ತು.
ಮಗು ನೀವಂದ್ರೆ ಇಷ್ಟ.
ಸರ್. ನಮ್ಮ ಅಮ್ಮನ ಬಿಟ್ಬಿಟ್ಟು ಇರ್ತಿರ್ಲಿಲ್ಲ ಸರ್, ಒಂದು ನಿಮಿಷ ಮರೆ ಆಗ್ತಿರ್ಲಿಲ್ಲ. ಚಿಕ್ಕ ವಯಸ್ಸಿಂದ ನಮ್ಮಮ್ಮ ಸಾಕಿದ್ರು. 3 ವರ್ಷದಿಂದ ನಾನು ಸ್ಕೂಲಿಗೆ ಸೇರ್ಸ್ಬೇಕಾಯ್ತು, ನನಗೆ ಅಡಿಟ್ ಆಗಿತ್ತು. ನಾನೇ ನೋಡ್ಕೊಂತ ಇದ್ದೆ, ಕಷ್ಟನೋ ಸುಖನೋ ಒಂದು ನನ್ನ ಕೈಲಾದಷ್ಟು ಸೇವೆ ಮಾಡ್ಕೊಂಡು ಹೋದೆ. ನಮ್ಮ ಅಮ್ಮನೂ ಮಾಡಿದ್ದಾರೆ. ಅಂತದಲ್ಲಿ ಇವತ್ತು ನನ್ನ ಮಗಳನ್ನ ಸಾಯಿಸಿದ್ದಾಳೆ. ನನ್ನ ಮಗು ಏನ್ ಮಾಡಿತ್ತು ಸರ್? ಡಿವೋರ್ಸಿಗೆಲ್ಲ ಅಪ್ಲೈ ಮಾಡಿದ್ದೆ. ಅವಳು ಯಾರ್ದೋ ಮಾತು ಕೇಳ್ಕೊಂಡೆ ಮಾಡ್ರೆ ಸರ್. ಇದಕ್ಕೆ ಅವ್ರ ಆಗ್ತಿರ್ದು ಕುಮ್ಮಕ್ಕಿದೆ ಸರ್.